Important today.
Maun Vrat, Maun Vrat, Maun Vrat, Maun Vrat.
ಇವತ್ತು ಲೋಕಸಭೆಯಲ್ಲಿ ಆಪರೇಷನ್ ಸಿಂಧೂರದ ಬಗ್ಗೆ ಆಡಳಿತ ಪಕ್ಷಗಳು ಮತ್ತು ಪ್ರತಿಪಕ್ಷದ ನಡುವೆ ಜಟಾಪಟಿ ನಡೀತಾ ಇದೆ. ಇದರಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರೋದು ಅಂದ್ರೆ ಕಾಂಗ್ರೆಸ್ನ ಹಿರಿಯ ನಾಯಕ ಶಶಿ ತರೂರ್. ಶಶಿ ತರೂರ್ ಅವರನ್ನ ನಿಯೋಗದ ಮುಖ್ಯಸ್ಥರನ್ನಾಗಿ ಮಾಡಿ ಬೇರೆ ಬೇರೆ ದೇಶಗಳಿಗೆ ನರೇಂದ್ರ ಮೋದಿ ಕಳಿಸಿದ್ರು. ಆಪರೇಷನ್ ಸಿಂಧೂರ್ ಯಾಕೆ ಮಾಡಿದ್ವಿ, ಯಾಕೆ ಪಾಕಿಸ್ತಾನದೊಳಗೆ ನುಗ್ಗಿ ನಾವು ಅಲ್ಲಿನ ಸೇನಾ ನೆಲೆಗಳಿಗೆ ಹಾಗೆ ಭಯೋತ್ಪಾದನಾ ನೆಲೆಗಳಿಗೆ ದಾಳಿ ಮಾಡಬೇಕಾಯ್ತು ಅನ್ನೋ ಕಾರಣಕ್ಕೆ ಏನು ಆ ವಿಚಾರವನ್ನ ಬೇರೆ ಬೇರೆ ದೇಶಗಳಲ್ಲಿ ಭಾರತದ ನಿಲುವನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಕಳಿಸಲಾಗಿತ್ತು. ಅದರ ನಿಯೋಗದ ಮುಖ್ಯಸ್ಥರಾಗಿ ಕಾಂಗ್ರೆಸ್ನ ನಾಯಕ ಶಶಿ ತರೂರ್ ಅವ್ರನ್ನ ಆಯ್ಕೆ ಮಾಡಿಕೊಂಡಾಗ ಕಾಂಗ್ರೆಸ್ನಿಂದಲೇ ತೀವ್ರ ವಿರೋಧ ವ್ಯಕ್ತ ಆಗಿತ್ತು. ಇವ್ರು ಹೋಗ್ಬಾರ್ದಾಗಿತ್ತು, ಕಾಂಗ್ರೆಸ್ ನಾಯಕರಾಗಿ ಬಿಜೆಪಿ ಪರವಾದ ನಿಲುವನ್ನ ಜಗತ್ತಿನಾದ್ಯಂತ ಹೇಳಕ್ ಹೋಗಿದ್ಯಾಕೆ ಅಂತ. ಇವ್ರ ನಿಯೋಗದಲ್ಲಿ ಬೆಂಗಳೂರು ದಕ್ಷಿಣ ಸಂಸದ ತೇಜಸ್ವಿ ಸೂರ್ಯ ಕೂಡ ಇದ್ರು. ಯಶಸ್ವಿಯಾಗಿ ಇವ್ರ ನಿಯೋಗ ಹಲವಾರು ದೇಶಗಳಿಗೆ ಹೋಗಿ ಭಾರತ ಯಾಕೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತು, ಯಾಕೆ ನಮ್ಮ ನಮ್ಮ ಅಮಾಯಕ ಪ್ರವಾಸಿಗರ ಮೇಲೆ ಅವ್ರು ದಾಳಿ ಮಾಡಿದ್ರಿಂದ ನಾವು ಪ್ರತಿ ದಾಳಿ ಮಾಡ್ಬೇಕಾಯ್ತು ಅನ್ನೋ ವಿಚಾರನ ಸಂಪೂರ್ಣವಾಗಿ ಸಮರ್ಥಿಸಿ ಅವರಿಗೆ ಅರ್ಥ ಮಾಡಿಸಿ ರಾಜತಾಂತ್ರಿಕವಾಗಿ ಭಾರತಕ್ಕೊಂದು ಯಶಸ್ಸನ್ನ ತಂದುಕೊಟ್ರು. ಈಗ ಇವತ್ತು ಯಾಕೆ Shashi Tharoor centre of attraction ಅಂದ್ರೆ ಇದೇ ಕಾರಣಕ್ಕೆ. ಸಂಸತ್ನಲ್ಲಿ ಕಾಂಗ್ರೆಸ್ ಪ್ರಶ್ನೆ ಕೇಳ್ತಾ ಇದೆ, ನೀವು ಭಾರತದ ಅಮಾಯಕರ ಮೇಲೆ ಪಹಲ್ಗಾಮ್ನಲ್ಲಿ ದಾಳಿ ಆಯ್ತಲ್ಲ, ಅದಕ್ಕೆ ಏನ್ ಪ್ರತೀಕಾರ ತಗೊಂಡ್ರಿ, ಆ ದಾಳಿ ಮಾಡಿದ ಭಯೋತ್ಪಾದಕರು ಸಿಕ್ಕಿದ್ರಾ, ನೀವು ನೋಡಿದ್ರೆ ಬೇರೆ ಬೇರೆ ದೇಶಗಳಿಗೆ ಹೋಗ್ಬಿಟ್ಟು ಭಾರತ ಏನೋ ಸಾಧನೆ ಮಾಡ್ತು ಅಂತ ಹೇಳಿದ್ರಲ್ಲ, ಏನ್ ಸಾಧನೆ ಮಾಡಿದ್ರಿ ನೀವು, ಸರಿಯಾದ ಮಾಹಿತಿ ಕೊಡಿ ಅಂತ ಹೇಳಿ ಲೋಕಸಭೆಯಲ್ಲಿ ಆಡಳಿತ ಪಕ್ಷವನ್ನು ಇಕ್ಕಟ್ಟಿಗೆ ಸಿಲುಕಿಸೋ ಕೆಲಸ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಶಶಿ ತರೂರ್ ಯಾರ ಪರ ನಿಂತ್ಕೋತಾರೆ? ಆ ಪ್ರಶ್ನೆಗೆ ಮಾಧ್ಯಮದ ಮುಂದೆ ಶಶಿ ತರೂರ್ ಮೌನ ವ್ರತ ಅಂತ ಹೇಳಿರುವಂತದ್ದು ಈಗ ವೈರಲ್ ಆಗಿರೋದು. ಯಾಕಂದ್ರೆ ಏನ್ ಮಾತಾಡಕ್ ಸಾಧ್ಯ, ಜಗತ್ತಿನಾದ್ಯಂತ ಹೋಗಿ ಭಾರತದ ನಿಲುವನ್ನು ಸಮರ್ಥಿಸ್ಕೊಂಡು ಬಂದಂತ ಕಾಂಗ್ರೆಸ್ ಸಂಸದ ಲೋಕಸಭೆಯಲ್ಲಿ ಅವರು ಕಾಂಗ್ರೆಸ್ ಪರವಾದ ನಿಲುವು ತಗೋಬೇಕು, ಬಿಜೆಪಿ ಪರವಾದ ನಿಲುವು ತಗೋಬೇಕು ಅನ್ನೋದೇ ಇಲ್ಲಿ ಮಾಧ್ಯಮದವರ ಪ್ರಶ್ನೆ. ಏನ್ ಮಾಡ್ತೀರಾ ಅಂತ. ಅದಕ್ಕೆ ಮೌನ ವ್ರತ ಅಂತ ಅವ್ರು ಹೇಳಿದ್ದಾರೆ. ಅದು ಈಗ ವೈರಲ್ ಆಗ್ತಾ ಇದೆ. ಇಡೀ ದಿನ ಹಲವು ಬಾರಿ ಏನು ಸಂಸತ್ತನ್ನ ಅಡ್ಜರ್ನ್ ಮಾಡಿದ್ರು, ಮುಂದೂಡ್ಲಾಯ್ತು. ಓಂ ಬಿರ್ಲಾ ಅವರು ಎಲ್ಲರಿಗೂ ಎಷ್ಟು ಸಮಾಧಾನ ಹೇಳಿದ್ರು ಕೂಡ ಆಡಳಿತ ಪಕ್ಷ ವಿರೋಧ ಪಕ್ಷದವ್ರ ನಡುವೆ ದೊಡ್ಡ ಕೋಲಾಹಲನೇ ಸದನದಲ್ಲಿ ಆಪರೇಷನ್ ಸಿಂಧೂರ್ ಬಗ್ಗೆ ನಡೀತಾ ಇದೆ.